ವಾಲ್ಮೀಕಿ ತನ್ನ ಮನೆಯಿಂದ ಹೊರಟು ನಾರದ ಮುನಿಗಳ ಬಳಿಗೆ ಬರುತ್ತಾನೆ. ಅವರನ್ನು ಬಂಧನದಿಂದ ಮುಕ್ತರನ್ನಾಗಿಸಿ ಕಣ್ಣೀರಿಡುತ್ತಾ ಅವರ ಚರಣಕಮಲಗಳಲ್ಲಿ ಕುಸಿದು ಬೀಳುತ್ತಾನೆ. ಗದ್ಗದಿತನಾಗಿ ಹೇಳುತ್ತಾನೆ, ನಾನು ಅತ್ಯಂತ ಅಜ್ಞಾನದಲ್ಲಿದ್ದೆ, ಇದುವರೆಗೂ ನಾನು ಮೋಹಾಂಧಕಾರದಲ್ಲಿದ್ದೆ. ಈ ಪತ್ನಿ ನನ್ನವಳು, ಪುತ್ರರು ನನ್ನವರು, ತಾಯಿ ನನ್ನವಳು ಎಂದು. ಆದರೆ ಈ ದಿನ ನನಗೆ ಜ್ಞಾನೋದಯವಾಯಿತು. ಇವರಾರೂ ನನ್ನವರಲ್ಲ, ಇವರೆಲ್ಲ ತಮ್ಮ ತಮ್ಮ ಸ್ವಾರ್ಥ ಸಾಧನೆಗಾಗಿ ಮಾತ್ರವೇ ನನ್ನನ್ನು ಅವಲಂಬಿಸಿರುವರೆಂದು. ಯಾವ ದಿನ ಇವರಿಗೆ ನನ್ನಿಂದ ತಮ್ಮ ಸ್ವಾರ್ಥ ಸಾಧನೆ ಇನ್ನೂ ಪೂರೈಸುವುದಿಲ್ಲ ಎಂದು ಮನದಟ್ಟಾಗುವುದೋ ಅಂದೇ ಅವರು ತಕ್ಷಣ ನನ್ನನ್ನು ಬಿಟ್ಟೇ ಬಿಡುತ್ತಾರೆ, ನನ್ನಿಂದ ಬೇರೆಯಾಗಿ ಬಿಡುತ್ತಾರೆ, ದೂರಾಗಿ ಬಿಡುತ್ತಾರೆ. ಈಗ ನಾರದ ಮುನಿಗಳು ವಾಲ್ಮೀಕಿಗೆ ಹೇಳುತ್ತಾರೆ, ನಾನು ನಿನಗೆ ಮೊದಲೇ ತಿಳಿಸಿದ್ದೆ, ನೀನು ಈ ಜಗತ್ತಿಗೆ ಒಬ್ಬನೇ ಬಂದಿದ್ದೀಯಾ ಮತ್ತು ಈ ಜಗತ್ತನ್ನು ಬಿಟ್ಟು ಹೋಗುವವನೂ ಸಹ ನೀನೊಬ್ಬನೇ ಆಗಿರುತ್ತೀಯಾ. ಇಲ್ಲಿ ಅದೇನನ್ನು ನೀನು ಸಂಪಾದಿಸುತ್ತೀಯೋ ಅದನ್ನೆಲ್ಲ ನೀನೇ ಸ್ವತಃ ಸಂಪಾದಿಸುತ್ತೀಯಾ ಮತ್ತು ಅದರ ಫಲವೂ ಸಹ ಸ್ವತಃ ನಿನಗೇ ಲಭಿಸುತ್ತದೆ. ನೀನು ಪುಣ್ಯವನ್ನು ಸಂಪಾದಿಸಿದ್ದೇ ಆದರೆ ನೀನು ಧನವಂತನಾಗಿ, ಯಶೋವಂತನಾಗಿ, ಐಶ್ವರ್ಯವಂತನಾಗಿ, ಅದೃಷ್ಟವಂತನಾಗಿ ಜೀವನದಲ್ಲಿ ಮತ್ತು ಸಮಾಜದಲ್ಲಿ ಸೌಭಾಗ್ಯಮಯ ಸ್ವರೂಪದಲ್ಲಿ ಗೌರವಿಸಲ್ಪಡುತ್ತೀಯಾ. ವಾಲ್ಮೀಕಿ ನಾರದರಿಗೆ ಹೇಳುತ್ತಾನೆ, ಈ ದಿನದಿಂದ, ಈ ಕ್ಷಣದಿಂದ ನಾನು ನಿಮ್ಮನ್ನು ನನ್ನ ಗುರು ಎಂದು ಭಾವಿಸುತ್ತೇನೆ, ಹೃತ್ಪೂರ್ವಕವಾಗಿ ಸ್ವೀಕರಿಸುತ್ತೇನೆ. ನೀವು ನನಗೆ ಮಂತ್ರೋಪದೇಶ ಮಾಡಿ. ಯಾವ ಮಂತ್ರದ ಮಾಧ್ಯಮದಿಂದ ನಾನು ನನ್ನ ಪಾಪಗಳ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬಹುದೋ ಮತ್ತು ಈ ಜೀವನವನ್ನು ತ್ಯಾಗ ಮಾಡಿ ಪುಣ್ಯದಾಯಕ ಕಾರ್ಯವೆನಿಸುವಂತಹ ಜೀವನವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಮರ್ಥನಾಗಬಹುದೋ ಅಂತಹ ದಿವ್ಯವಾದ ಮಂತ್ರವೊಂದನ್ನು ಕೃಪೆ ಮಾಡಿ ನನಗೆ ಉಪದೇಶಿಸಿ. ವಾಲ್ಮೀಕಿಯ ವಿನಮ್ರತಾಪೂರ್ವಕವಾದ ಈ ಪ್ರಾರ್ಥನೆಯಿಂದ ಸಂತುಷ್ಟರಾಗಿ ನಾರದ ಮುನಿಗಳು ಹೇಳುತ್ತಾರೆ, ನೀನು ಪ್ರತಿನಿತ್ಯ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ನಾನೀಗ ಏನು ಗುರುಮಂತ್ರವನ್ನು ಕೊಡುತ್ತಿದ್ದೇನೆಯೋ ಆ ಮಂತ್ರದ ಜಪವನ್ನು ಮಾಡಬೇಕು ಮತ್ತು ಈ ಗುರುಮಂತ್ರದ ಜಪವನ್ನು ನನ್ನನ್ನು ಯಾವ ಮರಕ್ಕೆ ನೀನು ಕಟ್ಟಿ ಹಾಕಿದ್ದೆಯೋ ಆ ಮರದ ಪ್ರದಕ್ಷಿಣೆ ಮಾಡುತ್ತಲೇ ಮಾಡಬೇಕು. ಅದಕ್ಕಾಗಿ ಈ ಗುರುಮಂತ್ರವನ್ನು ನಿನಗೆ ನಾನು ಕೊಡುತ್ತಿದ್ದೇನೆ.